ಅಯ್ಯ, ಚಿನ್ನಿ ಇನ್ನೂ ಬರ್ಲಿಲ್ಲ ನಿಕಿ? ಇವ್ರು ಪಿಂಕಿ ಮತ್ತೆ ಗೌರಿ ಎಲ್ಲೋದ್ರಿ ಇವ್ರು? ನಾವ್ ಇಲ್ಲೇ ಅದೇವ್ ಆಂಟಿ. ಏನಂಟಿ? ಅಲ್ಲ ಮತ್ತ ಆ, ಆ, ಚಿನ್ನಿನ ಎಬ್ಸ್ಕೊಂಬ ಅಂತ ಹೇಳಿದ್ನಲ್ಲ ನಿಮಗ? ಆ? ಆ, ಮತ್ತೆ ಎಲ್ಲದಾಳ ಚಿನ್ನಿ? ಗೌರಿ ಎಲ್ಲದಾಳ? ಆಂಟಿ, ಗೌರಿ ಇನ್ನೂ ನಾಷ್ಟ ಮಾಡಕತ್ತಾಳ. ನಂದು ನಾಷ್ಟ ಆತು, ಆಕಿನ್ನೂ ಇಡ್ಲಿ ತಿನ್ನಕತ್ತಾಳ. ಹೌದನ? ಮತ್ತೆ ಚಿನ್ನಿ ಎಲ್ಲದಾಳ? ಆ? ಯಾಕೆ ಚಿನ್ನಿ ಇನ್ನೂ ಬಂದಿಲ್ಲ? ಇಲ್ಲ, ಎಲ್ಲದಾಳ ಆಕಿನ್ನೂ ಬಂದಿಲ್ಲ. ನಾನು ಎಷ್ಟೊತ್ತಾತಲ್ಲಿ ಬಚ್ಚಲ ಮನೆ ಕಾದ್ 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 ಬಂದೆ ನಾನು. ಬಿಸಿನೀರು ಆರಿದವು ಹೊಳ್ಳಿ. ಅವಾಗ ಬರ್ತೇನೆ ಅನ್ಲಕ್ಕಿ ನಾನು. ನಾ ಈಕಿ ಫಸ್ಟ್ ಗೌರಿ ಹೋಗಿದ್ಲಲ್ಲ ಎಬ್ಸಾಕ, ಅವಾಗ ಎಳ್ಳೆ ಇಲ್ಲಕ್ಕಿ, ಮಕ್ಕೊಂಡಿದ್ಲೆ. ಮತ್ತೆ ನಾ ಹೋದೆ ಎಬ್ಸಾಕ. ನಾ ಹೋದ್ಮ್ಯಾಗ ಎದ್ಲೆ, ಎದ್ದು ಕುಂತಿದ್ಲೆ. ಅಕ್ಕ ನೀವು ಹೋಗ್ರಿ, ನಾನು ಬರ್ತೀನಿ, ಟಾಯ್ಲೆಟ್ ಹೋಗಿ ಬರ್ತೀನಿ, ನೀವು ಹೋಗಿರಿ, ನೀವು ನಾಷ್ಟ ಮಾಡೋಗ್ರಿ ಅಂತಂದ್ ಹೇಳಿದ್ಲೆ. ನಾವಾಗ ಇಡ್ಲಿ ಎಲ್ಲ ಹಾಕಿಟ್ಟಿದ್ನಲ್ಲ ಇಲ್ಲಿ ನಾನು, ಆರು ಓದಿ ಮ್ಯಾಗ ಪ್ಲೇಟನ್ನು ಮುಚ್ಚಿದ್ದಿಲ್ಲಲ್ಲ, ಹಂಗಾಗಿ ನಾವು ಇಳಿದ್ ಬಂದ್ಬಿಟ್ವಿ ನಾಷ್ಟ ಮಾಡಕ ಹೊಟ್ಟೆಸ್ತಿತ್ತು ಅಂತೇಳಿ. ನಾನು ಬರ್ತೇನೆ ನಡಿ ಅಕ್ಕ ಅಂತ ಹೇಳಿದ್ಲೆ. ಮತ್ತೆ ಇನ್ನೂ ಬಂದಿಲ್ಲ ಆಂಟಿ? ಯವ್ವ, ಇನ್ನೂ ಬಂದಿಲ್ಲ ನೋಡಿ ಅದ್ ಹುಡುಗಿ. ಹಾ, ಚ ಚ ಚ, ಏನ್ ಮಾಡ್ಬೇಕು ಅದಕ್ಕ ಅಂತ ನಾನು. ಹಾ, ಅಲ್ಲ ರೂಮ್ನಾಗ ಇನ್ನೂ ಮಕ್ಕೊಂಡತೇನದ? ಏನನ ಆಂಟಿ, ಮಕ್ಕೊಂಡಿರ್ಬೇಕು. ತಡಿವ, ನಾನು ಹೋಗಿ ಕರಿತೀನಿ. ಹಾ, ನಾವು ಕರೆದ್ರ ಬರ್ಲಿಲ್ಲ ಆಂಟಿ ಈಕಿ, ನೀವ ಕರೀರಿ. ನಾನ ಹೋಗಿ ಕರ್ಕೊಂಡ್ ಬರ್ತೇನೆ ತಡಿ. ಹಾ. ಚಿನ್ನಿ ಈಗೀಗಂತೂ ಜಗ್ಗಿ ನಿದ್ದೆ ಮಾಡಕತ್ತಾಳ. ಏನಾತು ಪಿಂಕಿ, ಅಮ್ಮ ಇದಕ್ಕೆ ಕರೆಕತ್ತಿದ್ಲೆ? ಯವ್ವ, ಚಿನ್ನಿ ಎದ್ದೇ ಇಲ್ಲ. ಅವಾಗ ಏನ್ ಹೇಳಿದ್ಲ ನಮ್ಮ ಮುಂದೆ? ನೀವು ಎದ್ದು ಹೋಗ್ರಕ್ಕ, ನೀವು ನಾಷ್ಟ ಮಾಡೋಗ್ರಿ, ನಾ ಎದ್ದು ಬರ್ತೇನೆ ಅನ್ಲಿಲ್ಲ? ಹಾ ಹಾ ಹೌದು, ನೀವು ಹೋಗ್ರಕ್ಕ, ನೀವು ನಾಷ್ಟ ಮಾಡೋಗ್ರಿ, ನಾನು ಎದ್ದು ಬರ್ತೀನಿ, ನಾನು ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ಲೆ. ಯಾಕೆ ಇನ್ನೂ ಬಂದಿಲ್ಲನೇ? ಇನ್ನೂ ಬಂದೇ ಇಲ್ಲ. ಅಲ್ಲಿ ಆಂಟಿ ನೋಡಿದ್ರ ಬಚ್ಚಲ ಮನ್ಯಾಗ ಬಿಸಿನೀರು ಹಾಕೊಂಡ್ ಕಾಯ್ಕೊಂತ ನಿಂತಾರ ಅವ್ರ ಬಕೆಟ್ನ್ಯಾಗ, ಆಕಿ ಜಳಕ ಮಾಡಿಸ್ಬೇಕಂತೇಳಿ. ಆಕಿ ನೋಡಿದ್ರ ಬಂದೇ ಇಲ್ಲ. ನಾವ್ ನೋಡಿದ್ರೆ ಇಲ್ಲಿ ನಾಷ್ಟ ಮಾಡ್ಕೊಂತ ಕುಂತೇವಿ. ಎಲ್ಲ ಹಾಕಿಟ್ಟಿದ್ದೆ, ಆರ್ಗಿರಿತ್ತು, ನನಗೂ ಹೊಟ್ಟೆಸ್ತಿತ್ವ, ಅದಕ್ಕ ಬಂದ್ ನಾಷ್ಟ ಮಾಡಕತ್ತೇವಿ. ಆಕಿ ನೋಡಿದ್ರೆ ಚಿನ್ನಿ ಬಂದೇ ಇಲ್ಲ ಅಂತ. ಆದ್ರೂ ಚಿನ್ನಿದ ಈಗೀಗಂತೂ ಭಾಳ ಆಗೈತೆ ನೋಡ ಪಿಂಕಿ. ಆ, ಬರೀ ನಿದ್ದೆ ಮಾಡುದು. ಆ, ಮ- ಅಮ್ಮಂದ ಮೊಬೈಲ್ ಇಸ್ಕೊಂಡು ಬ- ಬರೇ ಮೊಬೈಲ್ ನೋಡ್ತಾಳ. ಆಮೇಲೆ ಅಪ್ಪಾಜಿ ಬಂದ್ರ ಅಪ್ಪಾಜಿದು ಬರೇ ಮೊಬೈಲ್ ನೋಡ್ತಾಳ, ಬರೀ ಕಾರ್ಟೂನ್ ನೋಡುದು, ಬರೀ ಇದ್ರಾಗ ಬಿಸಿ ಇರ್ತಾಳ. ಆಮೇಲೆ ಹೊರಗೆ ಹೋಗಿ ಆಟ ಆಡೋದು ಬಿಟ್ಟಾಳ. ಆಮೇಲೆ ಬರೇ ಆ, ಬರೇ ಕುರ್ಕುರೆ, ಚಿಪ್ಸ್, ಬರೇ ಇಂಥದ ಬೇಡ್ತಾ ತಿನ್ನಕ. ಹೌದೌದು ಹೌದು, ಆಕಿ ಎಲ್ಲ ಬ್ಯಾಡ್ ಹ್ಯಾಬಿಟ್ ಕಲ್ಕೊಳಕತ್ತಾಳ. ಬಿಡಿಸ್ಬೇಕು ಅವನ್ನೆಲ್ಲ, ಸ್ವಲ್ಪ ಸ್ಟ್ರಿಕ್ಟ್ ಇಡ್ಬೇಕು ಆಕಿಗೆ. ಮತ್ತೆ ಯಾಕಂದ್ರೆ ಇನ್ಮ್ಯಾಗ ಸ್ಕೂಲ್ಗೆ ಹಾಕ್ತಾರ ಇನ್ನಕಿನ. ಮತ್ತು ಸ್ಕೂಲ್ನಾಗ ಹಂಗ ನಿಂತ ನಿಂತ್ ಬಿಟ್ಲಂದ್ರ ಆಕಿ, ಹೌದಿಲ್ಲ? ಆಕಿಗೆ ಕರೆಕ್ಟೇ ಮಾಡುಂತಡಿ. ಹೆಂಗಿದ್ರು ನಮ್ದು ಸೂಟಿ ಐತಲ್ಲ, ಆಕಿಗೆ ಕರೆಕ್ಟಾಗಿ ಎಲ್ಲ ತಿಳಿಸಿ ಹೇಳೋಣಂತ, ಆಕಿಗೆ ಕಲ್ಸೋಣಂತ ಕರೆಕ್ಟಾಗಿ. ಹಾ ಹಾ ಅಷ್ಟ ಮಾಡ್ಬೇಕು. ಪಿಂಕಿ, ಗೌರಿ. ಅಯ್ಯೋ, ಯಾರದು? ಯಾರ್ ಕರೆದ್ರಿ? ನಾನು ರಾಣಿ. ಅಯ್ಯ, ಬಾ ರಾಣಿ, ಆರಾಮದಿಯಾ? ಏನು ಬಾಳ ದಿನಕ್ಕೆ ಬಂದ್ಬಿಟ್ಟಿಲ್ಲ ನಮ್ಮ ಮನೆಗೆ? ಹೌದು, ನಿಮ್ಗೆಲ್ಲಾರ್ಗೂ ನೋಡೋಂಗಾಗಿತ್ತೆ, ಅದಕ್ಕ ಬಂದೆ. ಆರಾಮದಿಯಾ ರಾಣಿ? ಆರಾಮದೆ ನೋಡ್ ಪಿಂಕಿ, ನೀವ್ ಆರಾಮದೀರಾ? ಆರಾಮದೇ ನೋಡಿ. ಅಲ್ಲ ಮತ್ತೆ ನೀವೆಲ್ಲಾರು ಸೇರಿ ನಮ್ಮ ಮನೆಗೆ ಬರ್ರಿ ಅಂತೇಳಿ ನಿಮ್ಗೆ ಅಡ್ರೆಸ್ ಕೊಟ್ಟಿದ್ನಲ್ಲ ನಾನು. ಆಂಟಿಗೆ ಫೋನ್ ಮಾಡಿದ್ದೆ, ಆಮೇಲೆ ಅಡ್ರೆಸ್ ನಾನು ಮೆಸೇಜ್ ಮಾಡಿದ್ದೆ. ಯಾಕೆ ಬಂದಿಲ್ಲ ನೀವು ನಮ್ಮ ಮನೆಗೆ? ಅದು ಯಾಕಂದ್ರೆ ಅದು ಎಕ್ಸಾಮ್ ಒಂದು ಆದ್ವು, ಆಮೇಲೆ ನಾವು ಸ್ವಲ್ಪ ಬಿಸಿ ಆಗ್ಬಿಟ್ವಿ ಆದ ಇದು ಕೆಲಸದಾಗ. ಆಮೇಲೆ ಮದ್ವಿ ಫಂಕ್ಷನ್ ಅದು ಹೋಗ್ ಬಂದ್ವಿ. ಹಾ, ಆಮೇಲೆ ಇನ್ನೊಂದ್ ಏನಂದ್ರೆ ಎಲ್ಲಾರು ಸೇರಿ ಗಿಡ ಗಿಡ ಇದು ಗಿಡ ಅಂತ ನೋಡು, ಎಲ್ಲಾ ಕಡೆ ಹೋಗಿ ಗಿಡ ಗಿಡ ಎಲ್ಲ ಹಚ್ಚಿ ಬಂದೇವಿ.
ಹೌದಾ? ಅಯ್ಯ ಚಲ ಆತ ಚಲ ಆತ. ನಾನು ಏನು ಮಾಡೇನ್ ಗೊತ್ತಾ, ನಮ್ಮ ಡ್ಯಾಡಿ ಹೆಲ್ಪ್ ಹೆಲ್ಪ್ ತಗೊಂಡು ನಮ್ದು ಒಂದು ತೋಟ ಐತಿ, ಆಮೇಲೆ ಅದ್ರಾಗ ಸ್ವಲ್ಪ ಗಿಡ ಅದಾವು. ನಾನು ನಮ್ಮ ಹೆಲ್ಪರ್ಸ್ನ ಕರ್ಕೊಂಡು ಜಗ್ಗಷ್ಟು ಗಿಡನ ಮಾವಿನ ತೋಟನ ಮಾಡ್ಬಿಟ್ಟೆ, ನಾವು ಮಾವಿನ ಗಿಡ ಹಚ್ಬಿಟ್ಟೇವಲ್ಲೇ.
ಹೌದನೆ? ಏ ಬಾಳ ಚಲೋ ಆತ. ನಾವು ಮಾವಿನ ಮರ, ಮಾವಿನ ಗಿಡನ ಮತ್ತೆ ತೆಂಗಿನ ಗಿಡ ಹಚ್ಚ ಬಂದೇವಿ.
ಹೌದನ, ಭಾಳ ಚಲೋ ಆತ. ಆಮೇಲೆ ನಮ್ಮ ಮನೆಗೆ ಬರ್ಬೇಕಾಗಿತ್ತು ಬಿಡ ನೀವು ಒಂದಿನ ಆ, ಸ್ವಲ್ಪ ಫ್ರೀ ಮಾಡ್ಕೊಂಡು. ಅಯ್ಯ ಬರ್ಬೇಕಂತ ಮಾಡಿದ್ವಿ ರಾಣಿ, ಅದು ಏನಾತಂದ್ರ ಸುಮ್ಮನೆ ಆದಿದ್ದು ಹಿಂಗ ದಿನ ಹೋಗ್ಬಿಟ್ಟುವ. ಹಾಂ, ನಾವು ಈಗ ಸೂರ್ಯಾರ್ನ ಕೇಳ್ಬೇಕಂತ ಮಾಡಿದ್ವಿ ನೋಡಿ ಇವತ್ತು, ರಾಣಿಯರ್ ಮನೆಗೆ ಹೋಗುಣ ಅಂತೇಳಿ. ಅವರು ಸೂರ್ಯಾರಂತೂ ತುದಿಗಾಲ್ ಮ್ಯಾಗ ನಿಂತಾರ, ರಾಣಿಯರ್ ಮನೆಗೆ ಹೋಗುನು ಮಸ್ತ್ ಆ, ಏನ chicken kebab, chicken tandoori, chicken tikka, chicken hariyali, ಆಮೇಲೆ ಚಿಕನ್ ಲಾಲಿಪಾಪ್ ಏನೇನ ಮಾಡ್ತೀನಿ ಅಂತ ಹೇಳಿ ಅಂತಲ್ಲ ನೀನು, ಬರೇ ಅದನ್ನ ನೆನೆಸಿರ್ತಾನ ಸೂರ್ಯ. <laughs> ಹೌದು, ಅವತ್ತ ಖುಷಿಯಾಗಿದ್ದ ಅವನ. ಅದಕ್ಕೆ ಅಷ್ಟೂರ್ನ ಕರ್ಕೊಂಡೆ ಒಂದಿನ ಮಸ್ತ್ ಅಡಿಗೆ ಮಾಡಿಸಿ ಊಟ ಮಾಡಿಸ್ಬೇಕಂತ ನಾ ಮಾಡಿದ್ರೆ ನೀವು ಬಂದೇ ಇಲ್ಲ. ಅದಕ್ಕೆ ನಂಗೆ ನಿಮಗೆ ನೋಡೋಂಗಾಗಿತ್ತು. ನಾ ಅದಕ್ಕೆ ನಮ್ಮ ಡ್ಯಾಡಿ ಹೇಳಿದೆ, ನಮ್ಮ ನಮ್ಮ ಡ್ಯಾಡಿ ನಮ್ಮ ಕಾರ್ ಡ್ರೈವರ್ ಜೊತೆ ಕಟ್ ಕಳ್ಸಿದ್ರು ನನ್ನ. ಹಾಂ, ಬರ್ರಿ ಮತ್ತೆ ಇವತ್ತು ಹೋಗೋಣಂತ ಮನೆಗೆ.
ಇವತ್ತ ಆ, ಆ, ಕೇಳ್ಕೊಂಡ್ ಬರೋಣ ತಡಿ, ಅವ್ರನ್ನ ಅಷ್ಟರ್ನು ಹೋಗಿ ಬೆಟ್ಟಾಗಿ ಕರಿತೀನಿ, ಹೋಗೋಣಂತ ಆತಾ?
ಹೌದಾ? ಹಾಂ ಹಾಂ, ಅಷ್ಟ ಮಾಡೋಣ ತಗೋ, ಅಷ್ಟ್ರ ಮನೆಗೆ ಹೋಗಿ ಕರೆದು ಬರ್ರಿ, ಆ, ಹೋಗೋಣಂತ. ಆ, ನೀನೇ ಮೊದಲೇ ನಾಷ್ಟ ಮಾಡ್ಬಾ. ಹಾಂ, ನಮ್ಮ ಮನ್ಯಾಗ ಇವತ್ತ ಇಡ್ಲಿ ವಡ ಮಾಡ್ಯಾರ, ಚಟ್ನಿ ಸಾಂಬಾರು ಮಾಡ್ಯಾರ. ಹಾಂ, ಮಸ್ತಾಗ್ಯಾವ ಇಡ್ಲಿ ಮತ್ತು ವಡ ಮಸ್ತಾಗೈತಿ, ಚಟ್ನಿನೂ ಸೂಪರ್ ಆಗೈತಿ, ಸಾಂಬಾರು ಸೂಪರ್ ಆಗೈತಿ. ನಾವು ಇದೇಗಾರ ನಾಷ್ಟ ಮಾಡಿದ್ವಿ, ನಾಷ್ಟ ಮಾಡ್ಬಾ. ಹೌದಾ? ಆದ್ರೂ ನಾನು ನಾಷ್ಟ ಮಾಡೇ ಬಂದೇನಿ.
ಇರುವಲ್ಲಕ್ಕ, ಯಾರು ಇಡ್ಲಿ ಒಂದ್ ವಡ ತಿನ್ಬಾ.
ಹ್ಮ್ ಸರಿ ತಗೋ. ಹ್ಮ್ ಅಂತಂಗೆ ನಿಮ್ಮ ತಂಗಿ ಸಣ್ಣ ಹುಡುಗಿ ಇತ್ತಲ್ಲ ಒಂದು ಇಟ್ಟದೆ ಚಿನ್ನಿ ಎಲ್ಲದಾಳ? ಆರಾಮದಾಳ? ಹಾ ಆರಾಮದಾಳ. ವಾ ಹಾಕಿದ ಈಗ ಇಷ್ಟೊತ್ತನ ಮಾತಾಡ್ಕೊಂತ ನಿಂತಿದ್ದಿ ನೋಡು, ಇನ್ನೂ ಮಕ್ಕೊಂಡಾಳ, ಇನ್ನೂ ಎದ್ದೇ ಇಲ್ಲಕ್ಕಿ. ಹಾ ಬರೇ ನಿದ್ದೆ ಹೊಡಿತಾಳೆ. <laughs> ಹೌದಾ? ಸಣ್ಣ ಹುಡುಗರು ಹಂಗೆ ಮತ್ತೆ ಯಾವಾಗ್ಲೂ ನಿದ್ದೆ ಮಾಡ್ತಿರ್ತಾರ ಅವ್ರು. ಒಮ್ಮೊಮ್ಮೆ ರಾತ್ರಿ ನಿದ್ದೆ ಮಾಡಂಗಿಲ್ಲ, ಯಾವಾಗ ಯಾವಾಗಾರ ನಿದ್ದೆ ಮಾಡ್ತಾರ ಅವ್ರು. ಹಂಗಾಗಿ ಅವ್ರ ನಿದ್ದೆ ಇರುದೇ. <laughs> ನನಗೆ ಸಣ್ಣ ಹುಡುಗರಂದ್ರ ಭಾಳ ಇಷ್ಟ. ಹ್ಮ್
ಹೌದನ? <laughs> ಈಗ ಬಾ, ನಾಷ್ಟ ಮಾಡೋಣಂತ ಬಾ, ನಾಷ್ಟ ಮಾಡುವಂತಿ ಬಾ. ಚಿನ್ನಿನ ನಿನಗೆ ಭೇಟಿ ಮಾಡಿಸ್ತೇವಿ. ಆಂಟಿ ಕರ್ಕೊಂಬರಕ್ ಹೋಗ್ಯಾರ ಚಿನ್ನಿನ ಎಬ್ಬಿಸ್ಕೊಂಡು.
ಹೌದೇನ? ಹಾಂ ಸರಿ ತಗೋ, ಬಾರ ನೀ ಒಳಗೆ ಬಾ. ಹ್ಮ್
ಯವ್ವ, ಇನ್ನೂ ಮಕ್ಕೊಂಡ ತಲೆವ ಇದು ಹುಡುಗಿ. ಹಾ <laughs> ಯವ್ವ, ಏನ್ ನಿದ್ದೆ ಮಾಡ್ತತ್ವ ಇವ ನಮ್ ಚಿನ್ನಿ. ಚಿನ್ನಿ ಚಿನ್ನಿ <laughs> ನನ್ನ ಮುದ್ದು ಬಂಗಾರ ಗಟ್ಟಿ. ಏನ್ ಮಾಡ್ಬೇಕು, ಬರೀ ನಿದ್ದೆ ಮಾಡೋದ ರೂಢಿ ಮಾಡ್ಕೊಂತಂದ್ರ ನಾಳೆ ಸಾಲಿಗೆ ಚಿನ್ನ್ಯಾಗ ಸಾಲಿಗೆ ಹೆಂಗ್ ಹೋಕತಿ? ಹಾ, ಬರೀ ಮಕ್ಕೊಂಡ ನಿದ್ದೆ ಮಾಡ್ತಂದ್ರ ಅದ ರೂಢಿ ಬಿದ್ದು ಬಿಡ್ತತಿ, ಸಾಲಿ ಹೋಗಾಕ ಬೇಜಾರ್ ಮಾಡ್ಕೊಂತತಿ. ಅವ್ವ, ಇದನ್ನ ರೂಢಿ ತಪ್ಪಿಸ್ಬೇಕು ಇದ್ರದ ನಿದ್ದಿದೆ. ಎಬ್ಬಸ್ತಂತಡಿ. ಚಿನ್ನಿ, ಚಿನ್ನು, ಚಿನ್ನು ಮರಿ ಹೇಳವ್ವ, ಹೊತ್ತಾಗಿಲ್ಲ. ಆ ಅಕ್ಕಾರ ಬಂದು ಎಬ್ಸಾಕ್ ಬಂದ್ರು ಹ್ಞೂ ನಡ್ರಕ್ಕ ನಾ ಬರ್ತೇನೆ ಅಂತ ಹೇಳಿ ಅಂತ ಮತ್ತೆ ಮಕ್ಕೊಂಡೇನೆ ಅಪ್ಪೆ ಹೇಳವ್ವ. ರಾತ್ರಿ ಎಲ್ಲ ಕಾಲು ನೂಸಕತ್ತಾವು ಅನ್ನಕತ್ತಿದ್ದಿ. ಆ ಚಂದಾಗಿ ಮಕ್ಕೊಂಡು ಇಲ್ಲ, ನಿದ್ದೆ ನಿದ್ದೆ ಆಗಿಲ್ಲ ಏನ ರಾತ್ರಿ, ಅದಕ್ಕ ಮಕ್ಕೊಂಡಾಳ ಏನ. ಆದ್ರ ಮತ್ತೆ ಇದ ರೂಢಿ ಕೆಡ್ಕೊಂಡ್ರೆ ಹೆಂಗ? ರಾತ್ರಿ ನಿದ್ದೆ ರಾತ್ರಿನ ಮಾಡ್ಬೇಕು, ಮುಂಜಾನೆ ಎದ್ದು ಮಾಡ್ಕೊಂತ ಕುಂತ್ರ ಹೆಂಗ? ಆ ಚಿನ್ನು ಹೇಳ್ಪುಟ್ಟು.
ಹಾ ಹೋಗಮ್ಮ, ನಾ ಮಕ್ಕೋಬೇಕ. I I ಮತ್ ಹೊಳ್ಳಿ ಮಕ್ಕೊಂತಾಳ. ಹೇಳ್ತೇನೆ ಇಲ್ಲಿನೇ. ಹಾ ನೋಡ್, ಮತ್ತೆ ಅಪ್ಪಾಜಿನ ಕರಿತೀನಿ. ಹೇಳ ಚಿನ್ನು, ಚಿನ್ನಿ. ಅಮ್ಮ ಯಾಕಮ್ಮ ಎಲ್ಲಾರು ಬಂದ್ ಬಂದ್ ಎಬ್ಸಾಕತ್ತೀರಿ ನನಗೆ? ನಾ ನಿದ್ದೆ ಮಾಡ್ಬೇಕಮ್ಮ, ನಂಗೆ ನಿದ್ದೆ ಮಾಡಕ್ ಬಿಡ್ರಿ. ವಾ, ಎಷ್ಟು ನಿದ್ದೆ ಮಾಡ್ತಿ? ಹಾ, ಅದೆಷ್ಟರ ನಿದ್ದಿದ್ದಿತ್ ನಿಂದು? ಹಾ, ಆಮೇಲೆ ಮಕ್ಕಳು ಅಂತಿ. ಮೊದಲ ನಾಷ್ಟ ಮಾಡ್ಬಾ. ಅಲ್ಲೇ ಟೈಮ್ ನೋಡಲಿ, ಹತ್ತು ಗಂಟೆ ಆತು. ಹಾ, ಹಂಗ ಖಾಲಿ ಹೊಟ್ಟಿ ಹಸು ಇಟ್ಕೊಂಡು ಹಂಗ ಮಕ್ಕೊಂಡ್ರೆ ಹೆಂಗವ? ಹಾ, ನೀ ನಾಷ್ಟ ಮಾಡ್ಬಾ. ಬಿಸಿ ಬಿಸಿ ಇಡ್ಲಿ ವಡಾ ಮಾಡೇನಿ, ಚಟ್ನಿ ಸಾಂಬಾರು ಎಲ್ಲ ಐತಿ ರೆಡಿ. ಹಾ, ಬಂದಕ್ಕೆ ಈಗ ಜಳಕ ಮಾಡ, ಜಳಕ ಮಾಡಿ ಆ, ಆ, ನಾಷ್ಟ ಮಾಡ್ಬಿಡು. ಹಾ, ನಾಷ್ಟ ಮಾಡಿ ಹೊಳ್ಳಿ ಬಂದ್ ಮಕ್ಕೋ. ನೀ ಮಧ್ಯಾಹ್ನ ತನ ಮಕ್ಕೋ. ನಿದ್ದೆ ಆಗಿಲ್ಲ ಅಂದ್ರೆ ಮಧ್ಯಾಹ್ನ ತನ ಮಕ್ಕೋ, ಆತಾ? ಹೋಗಮ್ಮ, ಈಗ ಎದ್ದು ಜಳಕ ಗಿಳಕ ಮಾಡಿ ನಾಷ್ಟ ಗಿಷ್ಟ ಮಾಡಿದ್ರ ನಿದ್ದೆ ಹೋಗೇ ಬಿಡ್ತೈತಿ. ಆಮೇಲೆ ನಿದ್ದೆ ಮಾಡಕ ಬರಂಗನೇ ಇಲ್ಲ, ಮಕ್ಕೊಂಡ್ರು ನಿದ್ದೆ ಹತ್ತಂಗಿಲ್ಲ ಅವಾಗ. ಈಗ ಚಲೋ ನಿದ್ದೆ ಬರಾಕತೈತಿ, ನಾ ಈಗ ಮಕ್ಕೊಂಡ್ಬಿಡ್ತೇನೆ. ಯವ್ವ, ಏನ್ ಬೆರಿಕೆಟ್ವಾ ಯವ್ವ ಇದೆ ಅಂತ ನಾನು. ಆ ಇಲ್ವಾ, ನೀನೇ ನೀ ಹೇಳ್ದಂಗೆ ಕೇಳಕ್ ಆಗಂಗಿಲ್ಲ. ಈಗ ಹೊಟ್ಟಿ ಹಸು ಇಟ್ಕೊಂಡು ಹಂಗ ನೋಡಕ್ ಆಗಂಗಿಲ್ಲ ನಿನಗೆ. ಹೊಟ್ಟಿ ಹಸು ಇಟ್ಕೊಂಡು ಹಂಗ ಮಕ್ಕೊಳಕ ಮನ್ಗಸಕ. ಈಗ ಮೊದಲು ನಡಿ ನಡಿ, ನಾಷ್ಟ ಮಾಡಿ ನಡಿ. ನಾಷ್ಟ ಮಾಡಿ ಆ, ಬಂದ್ ಮಕ್ಕಳು ಅಂತಿ. ನಾ ಹೇಳಕತ್ತೇನಲ್ಲ, ನಾನು ಬಂದ್ ಬಾಜಿ ಮಾಡಿಸ್ತೀನಿ ನಿನಗೆ. ಬಾಜ್ ಬಾಜ್ ಗುಬ್ಬಿ ಅಂತ ಹಾಡು ಹಾಡಿ ಮನಗಿಸ್ತೀನಿ, ಅವಾಗ ನಿದ್ದೆ ಬರ್ತೈತಂತ. ಈಗ ನಡಿಯಪ್ಪಿ. ಅವ್ವ, ಹೊಟ್ಟಿ ಹಸ್ಕೊಂಡು ಇದು ಮಾಡ್ಬೇಡವ. ರಾತ್ರಿನೂ ಚಂದ ಉಂಡಿಲ್ಲ ನೀನು, ಅದಕ್ಕೆ. ಆ ನೀ ಇಲ್ದ ನಾನು ನಾಷ್ಟಾನೂ ಮಾಡಿಲ್ಲ ಅಪ್ಪಿ. ಆ ನೀ ಇಲ್ದ ನಾ ಯಾವಾಗಾರ ನಾಷ್ಟ ಮಾಡ್ತೇನೆ ನಾನು? ಇಲ್ಲ. ಹಾ, ಮತ್ತೆ ಇಲ್ಲ ಅಂದ್ರೆ ಮತ್ತೆ ನೀ ಹಂಗ ಮಕ್ಕೊಂಡ್ರೆ ನಾ ಹಂಗ ಕುಂದ್ರಲೆ ಉಪವಾಸ? ಇಲ್ಲ, ನೀ ನಾಷ್ಟ ಮಾಡ್ಕೊರ್ಮ. ಅದ ಮತ್ತೆ ನಾನು ನಾಷ್ಟ ಮಾಡ್ಕೋಬೇಕಂದ್ರೆ ನೀನು ಬಾಯಿಗ ಆಯ್ತಮ್ಮ, ಗಂಟು ಬಿದ್ದು ಬಿಟ್ಟಾಳ ನೋಡು. ನಡಿ ಹೋಗೋಣ. ನೀ ಮೊದಲ ಮುಂದೆ ನಡಿ. ನೀ ಅಕ್ಕಾರ್ಗೂ ಹಂಗ ಕಳಿಸಿ, ಪಿಂಕಿ ಅಕ್ಕಗ ಗೌರಿ ಅಕ್ಕಗ ನೀನು ಹಂಗ ಕಳಿಸಿ. ನೀ ಮುಂದೆ ನಡ್ರಿ, ನಾ ಬರ್ತೇನೆ ಅಂತ ಹೇಳಿ ಏನ್ ಮಾಡ್ಬಿಟ್ಟಿ ನೀನೇ? ಆ, ಮಕ್ಕೊಂಬಿಟ್ಟಿ. ನೀನೀಗ ಮೊದಲು ನಡಿ, ನಾ ಹಿಂದಿಂದ ಬರ್ತೇನೆ. ವಾ, ಏನ್ವಾ ನೀನು? ಹ್ಮ್ ಆತ್ ತಗೋ. ನಡಿ ಅಂದ್ರೆ ನಡಿಬೇಕು ಅಷ್ಟೇ, ಶಾಣೆ ಹುಡುಗಿ, ನಡಿ. ಹಾ, ಓಕೆನಿ. ಹ್ಮ್, ನಡಿ ಬಂಗಾರ, ನಡಿ ನಡಿ. ಹ್ಮ್ <laughs> ವಾ, ಏನಂತೆ ನಾ ಚಿನ್ನಿ ಚಿನ್ನಿ. ಮೊದಲು ಹೋಗಿ ಜಳಕಕ್ಕೆ ಮತ್ತೆ ಬೇರೆ ನೀರು ಹಾಕ್ತೇನೆ ತಡಿವ. ಹ್ಮ್ ನಡಿ ಬಡ ಬಡ. ಹ್ಮ್ ಇಲ್ಲೇ ಇರ್ರಿ, ಬಿಸಿನೀರು ತಂದ ಬಿಡ್ತೇನೆ. ಏನ? ಹ್ಮ್ ಆಮೇಲೆ ಮಾಡ್ತಿದ್ದೆ ಜಳಕ. ಇಲ್ವಾ, ಜಳಕ ಮಾಡಿ ನಾಷ್ಟ ಮಾಡ್ಬಿಡು ಆತಾ? ಹ್ಮ್ ಹೋಗಮ್ಮ. ನಮ್ಮ ಶಾನೆ ತಂದ ಬಿಡ್ತೇನೆ ಈಗ ನೀರು, ಬಿಸಿನೀರು. ನಮ್ಮಮ್ಮಗಂತೂ ಬರೀ ಇದೆ. ನನಗರ ಎಷ್ಟು ನಿದ್ದೆ ಬಂದೈತೆ. ಜಳಕ ಮಾಡಕರೆ ಎಟ್ಟೆಟ್ಟು ಇಷ್ಟ ಇಲ್ಲ ನನಗೆ. ಹ್ಮ್ ಅಮ್ಮ ಬರುತ್ತಾನ, ಇಲ್ಲೇ ಮಕ್ಕೊಂತೇನಂದಿಟ್ಟೆ. ಆ ಆರಾಮೈತಿ.